ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿದ್ದ ನಟ Darshan ಹಾಗೂ ಪವಿತ್ರ ಗೌಡ ಬಹಳ ದಿನಗಳ ನಂತರ ಕೋರ್ಟ್ನಲ್ಲಿ ಮುಖಾಮುಖಿಯಾಗಿದ್ದಾರೆ. ಜಾಮೀನು ಸಿಕ್ಕ ಮೇಲೆ ದೂರ ದೂರ ಆಗಿದ್ದ ಸುಬ್ಬ-ಸುಬ್ಬಿ ಇಬ್ಬರು ಬೇಲ್ ಸಿಕ್ಕ ಬಳಿಕ ಇದೇ ಮೊದಲ ಬಾರಿಗೆ ಒಬ್ಬರನ್ನೊಬ್ಬರು ಭೇಟಿಯಾಗಿದ್ದಾರೆ. D boss Darshan and gang ಇಂದು ಐವತ್ತೇಳನೇ ಸಿಸಿಎಚ್ ಕೋರ್ಟ್ಗೆ ಹಾಜರಾಗಿದ್ದರು. ಕೋರ್ಟ್ಗೆ ಆಗಮಿಸಿದ ವೇಳೆ ಪವಿತ್ರ ಮತ್ತು Darshan ಭೇಟಿಯಾಗಿದ್ದಾರೆ. ಈ ವೇಳೆ Darshan ಪವಿತ್ರ ಗೌಡ ಅವರ ಭುಜ ತಟ್ಟಿ ಕಳುಹಿಸಿದ್ದಾರೆ. ಅಲ್ಲದೆ ಆರೋಗ್ಯ ನೋಡಿಕೊಳ್ಳುವಂತೆ ಸಮಾಧಾನ ಮಾಡಿದ್ದಾರೆ. ಒಬ್ಬರನ್ನೊಬ್ಬರು ಪರಸ್ಪರ ಕುಶಲೋಪರಿ ವಿಚಾರಿಸಿದ್ದಾರೆ ಎನ್ನಲಾಗಿದೆ. Darshan ಬರುವುದನ್ನೇ ಕಾದು ಕುಳಿತಿದ್ದ ಪವಿತ್ರ ಗೌಡ Darshan ಅವರನ್ನ ನೋಡ್ತಿದ್ದ ಹಾಗೆ ಭಾವುಕಳಾಗಿ ಕಣ್ಣೀರಿಟ್ಟಿದ್ದಾರೆ. ಪವಿತ್ರ ಗೌಡ ಬಹು ದಿನಗಳ ಬಳಿಕ Darshan ಅವರನ್ನ ಖುದ್ದಾಗಿ ಭೇಟಿ ಮಾಡಿದ್ದು, ಇದೇ ವೇಳೆ ರಾಜ್ಯ ಬಿಟ್ಟು ಹೊರಗೆ ಹೋಗಲು ಒಂದು ತಿಂಗಳ ಕಾಲಾವಕಾಶವನ್ನ ಕೇಳಿ ಪವಿತ್ರ ಗೌಡ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ದೇವಸ್ಥಾನಕ್ಕೆ ತೆರಳಲು ರಾಜ್ಯದ ಹೊರಗೆ ಹೋಗಲು ಅನುಮತಿ ನೀಡುವಂತೆ ಪವಿತ್ರ ಗೌಡ ಅನುಮತಿಯನ್ನ ಕೇಳಿದ್ದಾರೆ. ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಜೈಶಂಕರ್ ಅವರಿದ್ದ ನ್ಯಾಯಪೀಠ ಮುಂದಿನ ಫೆಬ್ರವರಿ ಇಪ್ಪತ್ತೈದಕ್ಕೆ ವಿಚಾರಣೆಯನ್ನ ಮುಂದೂಡಿದೆ. ಕುಂಟುತ್ತಲೇ ನಟ Darshan ಕೋರ್ಟ್ಗೆ ಬಂದಿದ್ದು, ಗೆಳೆಯ ಧನ್ವೀರ್ ಕಾರಲ್ಲಿ ಡಿ ಬಾಸ್ ಪ್ರಯಾಣವನ್ನ ಬೆಳೆಸಿದ್ದಾರೆ.